ಗೆಲುವಿಗೆ ವಿಜಯ ಅಂತ ಹೆಸರು, ಗೆಲುವಿಗೆ ವಿಜಯ ಅಂತ ಹೆಸರು. ಆ ವಿಜಯವನ್ನು ಮೀರಿದ ಗೆಲುವಿಗೆ ಇತಿಹಾಸ ನಿರ್ಮಾಣ ಅಂತ ಹೇಳ್ತಾರೆ. ನನಗನ್ನಿಸ್ತದೆ ಈ ಬಾರಿಯ ಲೋಕಸಭೆಯಲ್ಲಿ ಇತಿಹಾಸದ ನಿರ್ಮಾಣದ ಕಾರ್ಯ ಆಗಬೇಕು, ಹಿಂದಿನ ಎಲ್ಲ ಇತಿಹಾಸಗಳನ್ನು ಮೆಲುಕು ಹಾಕಬೇಕು, ಮೂರು ಲಕ್ಷ ಮತಗಳ ಅಂತರದಿಂದ ಮತ್ತೆ ನಮ್ಮ ಅಭ್ಯರ್ಥಿಯನ್ನು ಆಯ್ಕೆ ಮಾಡಬೇಕು ಅನ್ನುವಂಥ ಪ್ರಾರ್ಥನೆಯನ್ನು ನಿಮ್ಮಲ್ಲಿ ಮಾಡಿ. ಒಬ್ಬ ಭಾರತೀಯ ಜನತಾ ಪಾರ್ಟಿಯ ಸಾಮಾನ್ಯ ಕಾರ್ಯಕರ್ತನಾಗಿದ್ದೆ ನಾನು. ಬಹಳ ಕುಗ್ರಾಮದಿಂದ ಬಂದೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕರ್ತನಾಗಿ ಬೆಳೆದ ನಾನು ಪ್ರಚಾರಕನಾಗಿ ಕಾರ್ಯಜೀವನವನ್ನು ಒಂದು ಸಿದ್ಧಾಂತ ಮತ್ತು ವಿಚಾರಧಾರೆಯ ಅಡಿಯಲ್ಲಿ ನಾನು ಬದುಕಿದೆ. ಕಾರ್ಯವನ್ನು ಮಾಡ್ತಾ ಮಾಡ್ತಾ ನನ್ನ ಪಾ ಪಾರ್ಟಿ ನನಗೆ ಮೂರು ಬಾರಿ ಲೋಕಸಭಾ ಸದಸ್ಯನ ಕ್ಷೇತ್ರದ ಸ್ಥಾನವನ್ನು ಕೊಟ್ಟಿದೆ, ನನ್ನನ್ನು ಶ್ರೇಷ್ಠ ಸ್ಥಾನಕ್ಕೇರಿಸಿದೆ. ಅಂತಹ ಎಲ್ಲ ಹಿರಿಯರಿಗೆ ಮತ್ತು ನನ್ನನ್ನು ದುಡ್ಡು ಕೆಲಸವನ್ನು ಮಾಡಿ ಗೆದ್ದೆ ಗೆಲ್ಲಿಸಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರಿಗೂ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ, ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಸುದೀರ್ಘವಾಗಿರ್ತಕ್ಕಂಥ ಹದಿನೈದು ವರ್ಷಗಳ ಕಾಲ ನಾನು ಈ ಕ್ಷೇತ್ರದ ಲೋಕಸಭಾ ಸದಸ್ಯನಾಗಿದ್ದೆ. ನನ್ನೆಲ್ಲ ಹಿರಿಯರು, ಈ ಕ್ಷೇತ್ರವನ್ನು ಆಳಿರ್ತಕ್ಕಂಥ ಎಲ್ಲ ಹಿರಿಯರು ಹದಿಮೂರುವರೆ ವರ್ಷಕ್ಕಿಂತ ಹೆಚ್ಚು ಮಾಡಿಲ್ಲ, ಹದಿನೈದು ವರ್ಷ ಮಾಡಿದ್ದು ನಾನು ಇತಿಹಾಸ ನಿರ್ಮಾಣ ಮಾಡಿದೆ. ಅದಕ್ಕೆ ಕಾರಣ ನೀವು. ಆ ಕಾರಣೀಭೂತರಾಗಿರ್ತಕ್ಕಂಥ ನಿಮಗೆ ಅಭಿನಂದನೆಗಳನ್ನು ಸಲ್ಲಿಸಿ. ಅತಿ ದೊಡ್ಡದಾಗಿರ್ತಕ್ಕಂಥ ಜವಾಬ್ದಾರಿ ಪಾರ್ಟಿಯ ರಾಜ್ಯಾಧ್ಯಕ್ಷ. ಆ ಜವಾಬ್ದಾರಿಯನ್ನು ನನ್ನ ಸಾಮಾನ್ಯ ಕಾರ್ಯಕರ್ತನಾಗಿರ್ತಕ್ಕಂಥ ನನಗೆ ಕೊಟ್ಟಿದ್ರೆ, ಈ ದೇಶದಲ್ಲಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನನ್ನು ಗುರುತಿಸುವ ಏಕೈಕ ಪಾರ್ಟಿ ಅದು ಭಾರತೀಯ ಜನತಾ ಪಾರ್ಟಿ, ಅದು ಭಾರತೀಯ ಜನತಾ ಪಾರ್ಟಿ, ಭಾರತೀಯ. ಹಾಗಾಗಿ ಬಹಳಷ್ಟು ಜನರಿಗೆ ಸಂಶಯಗಳಿದ್ದು, ನಳೀನ್ ಕುಮಾರ್ ಮುಂದಕ್ಕೇನು, ನಳೀನ್ ಕುಮಾರ್ ಮುಂದಕ್ಕೇನು. ನಾನು ಯಾವುದೇ ಆಸೆ ಆಕಾಂಕ್ಷೆಗಳನ್ನು ಹಿಡಿದು ವಿಚಾರವನ್ನು ಹಿಡಿದಿಲ್ಲ. ನಾನು ವಿಚಾರಧಾರೆಗೆ ನನ್ನ ಹೃದಯ ಸಾಕ್ಷಿಯಾಗಿ ನಾನು ಬಂದಿದ್ದೇನೆ. ಈ ನನ್ನ ಕೊನೆಯ ಪ್ರಾಣದವರೆಗೆ ಈ ವಿಚಾರಧಾರೆಗೆ ಅಂಟಿರುವ ಹೊರತು ಅಧಿಕಾರಕ್ಕಾಗಿ ಅಂಟಿರ್ತಕ್ಕಂಥವಲ್ಲ, ಈ ವಿಚಾರಧಾರೆಗೋಸ್ಕರ. ನಾನು ರಾಷ್ಟ್ರ ಮತ್ತು ಹಿಂದೂ ಧರ್ಮದ ಕಾರ್ಯಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯಕ್ಕೆ ಬಂದವ. ನಿತ್ಯ ಶಾಖೆಗೆ ಹೋಗತಕ್ಕಂಥ ಸಂದರ್ಭದಲ್ಲಿ ಒಂದು ಉಲ್ಲೇಖವನ್ನು ಮಾಡ್ತಿದ್ದೀವಿ, ಪರಂ ವೈಭವ ನೇತುಮೇತ ಸ್ವರಾಷ್ಟ್ರ, ಪರಂ ವೈಭವ ನೇತುಮೇತ ಸ್ವರಾಷ್ಟ್ರ. ನನಗೆ ಇವತ್ತು ಆನಂದ ಆಗಿರುವಂಥದ್ದೇನು, ನರೇಂದ್ರ ಮೋದಿಯ ಕಾಲಘಟ್ಟದಲ್ಲಿ ಆ ಪ್ರಾರ್ಥನೆ ಸಾಕ್ಷಿ ಆಗ್ತಾ ಇದೆ, ಪ್ರಾರ್ಥನೆ ನಡೀತಾ ಇದೆ, ಪರಂ ವೈಭವ ಸ್ಥಿತಿಗೆ ಭಾರತ ಹೋಗುತ್ತಾ ಇದೆ. ಒಬ್ಬ ಸ್ವಯಂ ಸೇವಕನಿಗೆ ಇದಕ್ಕಿಂತ ಶ್ರೇಷ್ಠ ಯಾವುದೂ ಇಲ್ಲ. ನರೇಂದ್ರ ಮೋದಿಯ ಕಾಲಘಟ್ಟದಲ್ಲಿ ಜಗಜ್ಜನನಿ ಭಾರತ ಮತ್ತೊಮ್ಮೆ ಎದ್ದು ನಿಲ್ತಾ ಇದ್ದಾಳೆ, ಜಗತ್ತಿಗೆ ಮಾರ್ಗದರ್ಶನ ಮಾಡ್ತಕ್ಕಂಥ ಭಾರತ ಎದ್ದು ನಿಲ್ತಾಳೆ. ಇದು ಆನಂದ, ಒಬ್ಬ ಕಾರ್ಯಕರ್ತನಿಗೆ ಇದು ಆನಂದ. ಹಾಗಾಗಿ ಮೊನ್ನೆ ನಮ್ಮೆಲ್ಲ ಹಿರಿಯರು ಕೂತು ಯೋಚನೆಗಳನ್ನು ಮಾಡಿ ತೀರ್ಮಾನವನ್ನು ಮಾಡಿ ಹದಿನೈದು ವರ್ಷಗಳ ಕಾಲ ಕೊಟ್ಟಿರ್ತಕ್ಕಂಥ ಜವಾಬ್ದಾರಿಯಿಂದ ಈ ಬಾರಿ ಒಬ್ಬ ಹೊಸ ಯುವಕ ರಾಷ್ಟ್ರ ಸೇನಾನಿಯಾಗಿ ಕಾರ್ಯ ಮಾಡಿರ್ತಕ್ಕಂಥ, ರಾಷ್ಟ್ರಕ್ಕೋಸ್ಕರ ಯೌವನವನ್ನು ಅರ್ಪಣೆ ಮಾಡಿರ್ತಕ್ಕಂಥ ಬ್ರಿಜೇಶ್ ಚೌಟರಿಗೆ ಅವಕಾಶವನ್ನು ಕೊಟ್ಟಿದೆ. ಹೃದಯಪೂರ್ವಕವಾಗಿ ನಾನು ಅವರನ್ನು ಸ್ವಾಗತ ಮಾಡಿದ್ದೇನೆ. ಅವರಿಗೋಸ್ಕರ ನಾನು ದುಡಿತೇನೆ. ಈ ಬಾರಿಯ ಚುನಾವಣೆಯಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ತಂದು ಕೊಡೋದ್ರಲ್ಲಿ ನಾನು ಅವರ ಜೊತೆ ಸಾಕ್ಷಿಯಾಗಿ ನಿಲ್ತೇನೆ. ಈ ಕ್ಷೇತ್ರವನ್ನು ಮತ್ತೆ ಗೆಲ್ಲುವಂಥ ಪ್ರಯತ್ನಗಳನ್ನು ನಾವು ಮಾಡ್ತೀವಿ ಮಾಡ್ತೀವಿ. ಹಾಗಾಗಿ ಅವರ ಅಭ್ಯರ್ಥಿ ಘೋಷಣೆ ಆದಾಗ ಆನಂದದಿಂದ ಅವರನ್ನು ಸ್ವಾಗತ ಮಾಡಿದ್ದೇನೆ ನಾನು. ಹದಿನೈದು ವರ್ಷ ಬಹಳ ದೊಡ್ಡದಾಗಿರ್ತಕ್ಕಂಥ ಕಾರ್ಯವನ್ನು ಮಾಡಿದ್ದೇನೆ. ಯಾರಿಗೂ ಸಿಗದೇ ಇರತಕ್ಕಂಥ ಪುಣ್ಯ ನನಗೆ ಸಿಕ್ಕಿದೆ ಈ ಜಿಲ್ಲೆಯ ಒಬ್ಬ ಲೋಕಸಭಾ ಸದಸ್ಯನಾಗಿ. ಹಾಗಾಗಿ ಹದಿನೈದು ವರ್ಷಗಳ ಕಾಲ ನೀವು ಮಾಡಿರುವ ಟೀಕೆಗಳನ್ನು ಸ್ವೀಕಾರ ಮಾಡಿದ್ದೇನೆ, ನೀವು ಮಾಡಿರ್ತಕ್ಕಂಥ ಪ್ರೀತಿಗಳನ್ನು ಸ್ವೀಕಾರ ಮಾಡಿದ್ದೇನೆ, ನೀವು ಕೊಟ್ಟಿರುವಂಥ ಆಶೀರ್ವಾದವನ್ನು ಸ್ವೀಕಾರ ಮಾಡಿದ್ದೇನೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಎಲ್ಲವನ್ನು ಸ್ವೀಕಾರ ಮಾಡಿದ್ದೇನೆ. ಕಾಯ ವಾಚ ಮನಸ ಪ್ರಾಮಾಣಿಕವಾಗಿ ಈ ಜಿಲ್ಲೆಗೋಸ್ಕರ ದುಡಿದಿದ್ದೇನೆ. ಕಾರ್ಯಕರ್ತರ ಹೆಸರಿಗೆ ಕಳಂಕ ಬಾರದ ರೀತಿಯಲ್ಲಿ ನನ್ನ ಜವಾಬ್ದಾರಿಯ ನಿರ್ವಹಣೆ ಮಾಡಿದ್ದೇನೆ ಅನ್ನುವಂಥ ಆನಂದ ನನಗಿದೆ, ಆನಂದ ನನಗಿದೆ. ಹಾಗಾಗಿ ನಾವು ಯೋಚನೆ ಮಾಡಬೇಕಾಗಿರ್ತಕ್ಕಂಥ ಈ ಬಾರಿಯ ಚುನಾವಣೆ, ದೇಶದ ಬಗ್ಗೆ ಚಿಂತೆ ಮಾಡಬೇಡಿ. ಈ ಬಾರಿಯ ಚುನಾವಣೆಯಲ್ಲಿ ನಾಲ್ನೂರು ಸ್ಥಾನಕ್ಕಿಂತ ಹೆಚ್ಚು ಭಾರತೀಯ ಜನತಾ ಪಾರ್ಟಿ ಗೆಲ್ಲುತ್ತೆ, ಮತ್ತೆ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆಗ್ತಾರೆ. ಹಾಗಾಗಿ ಶಿವಮೊಗ್ಗ ಏನಾಗುತ್ತೆ ಚಿಂತನೆ ಬೇಡ, ಉಡುಪಿ ಏನಾಗುತ್ತೆ ಯೋಚನೆ ಬೇಡ, ಮೈಸೂರು ಹೇಗೆ ಗೆಲ್ಲುತ್ತೆ ಯೋಚನೆ ಬೇಡ. ದೇಶದಲ್ಲಿ ನಾಲ್ನೂರು ಸ್ಥಾನಗಳನ್ನು ಗೆಲ್ಲುತ್ತೆ, ಇಪ್ಪತ್ತೆಂಟರಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನು ಕರ್ನಾಟಕದಲ್ಲಿ ಗೆಲ್ಲುತ್ತೆ. ನಮ್ಮ ಗುರಿ ಒಂದೇ ಇರಬೇಕು, ಮೂರು ಲಕ್ಷಕ್ಕಿಂತ ಅಧಿಕ ಮತದಿಂದ ಬ್ರಿಜೇಶ್ ಚೌಟ್ರನ್ನ ಗೆಲ್ಲಿಸಬೇಕು. ಹಾಗಾಗಿ ನಮ್ಮ ಗುರಿ ನಮ್ಮ ಮತಗಟ್ಟೆ ಎಡೆಗೆ ಇರಬೇಕು, ಮತಗಟ್ಟೆ ಎಡೆಗೆ. ನಮ್ಮ ಚಿಂತನೆಗಳು ನಮ್ಮ ಮತಗಟ್ಟೆ ಬಗ್ಗೆ ಇರಬೇಕು, ನಮ್ಮ ಗುರಿ ನಮ್ಮ ಮತಗಟ್ಟೆ ಮೇಲೆ ಇರಬೇಕು, ನಮ್ಮ ಯೋಚನೆಗಳು ನಮ್ಮ ಮತದಾರನ ಮೇಲೆ ಇರಬೇಕು. ನನಗೆ ಬಹಳ ಖುಷಿಯಾಗಿದೆ, ಬಹಳ ವರ್ಷ ನಮ್ಮೊಟ್ಟಿಗೆ ಕೆಲಸ ಮಾಡಿರ್ತಕ್ಕಂಥ, ಹತ್ತಾರು ವರ್ಷಗಳ ಕಾಲ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರಧಾರೆಯಿಂದ ಬೆಳೆದು ಬಂದಿರತಕ್ಕಂಥ, ಪಾರ್ಟಿಯ ಅನ್ಯಾನ್ಯ ಜವಾಬ್ದಾರಿಗಳನ್ನು ಹೊತ್ತಿರ್ತಕ್ಕಂಥ ಸತೀಶ್ ಬಾಬು ಅವರು ಕಾರಣಾಂತರದಿಂದ ಕಾಂಗ್ರೆಸ್ಸಿಗೆ ಹೋಗಿದ್ರು. ಇವತ್ತು ನರೇಂದ್ರ ಮೋದಿಯನ್ನು ಗೆಲ್ಲಿಸ್ತೇನೆ ಅಂತ ಸತೀಶ್ ಬಾಬು ಬಂದಿದ್ದಾರೆ. ಇವತ್ತು ಸತೀಶ್ ಬಾಬು ಮಾತ್ರ ಅಲ್ಲ, ಕಾಂಗ್ರೆಸ್ನಲ್ಲಿ ಇರ್ತಕ್ಕಂಥವರ ಮನಸ್ಸು ಇದೇ ಇದೆ, ಕಾಂಗ್ರೆಸ್ಸಿನಲ್ಲಿ ಇರ್ತಕ್ಕಂಥವರ ಮನಸ್ಸು ಇದೇ ಇದೆ. ಹಾಗಾಗಿ ಸತೀಶ್ ಬಾಬು ಅವರನ್ನು ಹೃದಯಪೂರ್ವಕವಾಗಿ ಮತ್ತೆ ಭಾರತೀಯ ಜನತಾ ಪಾರ್ಟಿಗೆ ನಾನು ಸ್ವಾಗತಿಸ್ತೇನೆ, ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬಂಧುಗಳೇ, ಇತ್ತೀಚೆಗೆ ನಾವು ಸಮಯದ ಅಭಾವಕ್ಕೋಸ್ಕರ ಹೆಚ್ಚು ಉಲ್ಲೇಖ ಮಾಡಲಿಕ್ಕೆ ಹೋಗುವುದಿಲ್ಲ. ಇತ್ತೀಚೆಗೆ ದೆಹಲಿಯ ಲೋಕಸಭೆಯಲ್ಲಿ ನಾನೊಬ್ಬ ಸಂಸದ ಸಹಪಾಠಿ ಸಿಕ್ಕಿದರು, ಬಹಳ ಹಿರಿಯರು.
ಅವ್ರು ನನ್ನನ್ನು ಕರೆದು ತಪ್ಪಿ ಹಿಡಿದ್ರು. ನನಗೆ ಆಶ್ಚರ್ಯ ಆಯ್ತು, ಯಾಕೆ ತಪ್ಪಿ ಹಿಡಿದ್ರು? ತಪ್ಪಿ ಹಿಡಿದು ಹೇಳಿದ್ರು, ನಾನು ಹದಿನೈದು ವರ್ಷಗಳ ಹಿಂದೆ ಮಂಗಳೂರಿಗೆ ಬಂದಿದ್ದೆ, ಕಮಿಟಿಯ ಟೂರಿಗೋಸ್ಕರ ಬಂದಿದ್ದೆ, ನಮ್ಮ ಕಮಿಟಿಯ ಟೂರಲ್ಲಿ ಬಂದಿದ್ದೆ. ಮೊನ್ನೆ ಮತ್ತೊಮ್ಮೆ ನಾನು ಕೊಲ್ಲೂರಿಗೆ ಹೋಗಬೇಕು ಅಂತ ಬಂದಿದ್ದೆ. ಇವತ್ತು ಮಂಗಳೂರನ್ನು ನೋಡಿದಾಗ ಅದ್ಭುತವಾಗಿ ಪರಿವರ್ತನೆ ಆಗಿದೆ. ನಿನಗೆ ಅಭಿನಂದನೆ ಹೇಳಿದರೆ ನನಗೆ ಅಭಿನಂದನೆ ಇಲ್ಲ, ಇದನ್ನು ಬದಲಾವಣೆ ಮಾಡಿದ್ದು ನರೇಂದ್ರ ಮೋದಿ ಸ್ಮಾರ್ಟ್ ಸಿಟಿಯನ್ನು ಕೊಡೋದ್ರ ಮುಖಾಂತರ ಅಂತ ಹೇಳಿದೆ. ಸ್ಮಾರ್ಟ್ ಸಿಟಿಯನ್ನು ಕೊಡೋದ್ರ ಮುಖಾಂತರ ಒಂದು ವೇಳೆ ಇವತ್ತು ಹೇಳಿದರು ಒಂದು ಲಕ್ಷ ಕೋಟಿ ರೂಪಾಯಿಗಳನ್ನು ನಾನು ನಾನು ಸವಾಲಾಗ್ತೇನೆ. ಕಾಂಗ್ರೆಸ್ ಈ ದೇಶದಲ್ಲಿ ಹತ್ತಾರು ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿದೆ, ಸುದೀರ್ಘಾವಧಿಯಲ್ಲಿ ಈ ಕ್ಷೇತ್ರವನ್ನು ಆಳಿದೆ. ಆದರೆ ಕೇವಲ ಹತ್ತು ವರ್ಷದಲ್ಲಿ ಒಂದು ಲಕ್ಷ ಕೋಟಿಗಿಂತ ಹೆಚ್ಚು ಅನುದಾನಗಳನ್ನು ಬಂದಿದ್ದರೆ ಈ ಜಿಲ್ಲೆಗೆ, ಅದು ನರೇಂದ್ರ ಮೋದಿಯ ಕಾಲಘಟ್ಟದಲ್ಲಿ, ನರೇಂದ್ರ ಮೋದಿಯ ಕಾಲಘಟ್ಟದಲ್ಲಿ. ಬಂಧುಗಳೇ, ಯೋಚನೆ ಮಾಡಿ. ನಾನು ಅಭಿನಂದನೆ ನಮ್ಮ ವೇದವ್ಯಾಸ ಕಾಮತ್ ಅವರಿಗೆ ಸಲ್ಲಿಸ್ತೇನೆ. ಅನುದಾನಗಳು ಸ್ಮಾರ್ಟ್ ಸಿಟಿಗೆ ಅನುದಾನ ಬಂದದ್ದು ವೇದವ್ಯಾಸ ಕಾಮತ್ ಕಾಲದಲ್ಲಿ ಅಲ್ಲ, ಅದಕ್ಕಿಂತ ಹಿಂದೆ ಬಂದಿತ್ತು. ಲೋಬೋ ಅವರು ಮುಖ್ಯ ಶಾಸಕರಾಗಿರ್ತಕ್ಕಂಥ ಸಂದರ್ಭದಲ್ಲಿ ಬಂದಿತ್ತು. ಮಹಾನಗರ ಪಾಲಿಕೆ ನಮ್ಮದಿರಲಿಲ್ಲ. ಆಗ ಕೊಟ್ಟ ಹಣದಲ್ಲಿ ಕೇವಲ ಇಪ್ಪತ್ತು ಕೋಟಿ ಮಾತ್ರ ಖರ್ಚು ಮಾಡಿದರು. ಆದರೆ ಇಡೀ ಮಂಗಳೂರನ್ನು ಪರಿವರ್ತನೆ ಮಾಡುವುದಕ್ಕೆ ಅದಕ್ಕೆ ಅವಕಾಶ ಮಾಡಿಕೊಟ್ಟವರು ವೇದವ್ಯಾಸ ಕಾಮತ್ ಅವರು. ನರೇಂದ್ರ ಮೋದಿ ಕೊಟ್ಟಿರ್ತಕ್ಕಂಥ ಅನುದಾನಗಳನ್ನು ಬಳಕೆ ಮಾಡೋದ್ರಲ್ಲಿ ನರೇ ವೇದವ್ಯಾಸ ಕಾಮತ್ ಅವರು. ಇವತ್ತು ನನಗೆ ಬಹಳ ಆನಂದ ಆಗ್ತದೆ. ನಾಲ್ಕು ವರ್ಷಗಳ ಹಿಂದೆ ಈ ರಾಜ್ಯದಲ್ಲಿ ಸರ್ವೆ ಆಯಿತು ಸ್ಮಾರ್ಟ್ ಸಿಟಿ ಬಗ್ಗೆ. ಆಗ ಮೊದಲ ಸ್ಥಾನದಲ್ಲಿ ದಾವಣಗೆರೆ ಇತ್ತು, ಎರಡನೇ ಸ್ಥಾನದಲ್ಲಿ ತುಮಕೂರು ಇತ್ತು. ಬಂಧುಗಳೇ, ಮೊನ್ನೆ ಮತ್ತೆ ಸರ್ವೆ ಆಯಿತು. ಇವತ್ತು ಎರಡನೇ ಸ್ಥಾನಕ್ಕೆ ಮಂಗಳೂರು ನಗರ ಹೋಗ್ತಾ ಇದೆ, ಮಂಗಳೂರು ನಗರ ಹೋಗ್ತಾ ಇದೆ. ನಾನು ಅಭಿನಂದನೆ ಮೇಯರ್ ಅವರಿಗೆ ಸಲ್ಲಿಸ್ತೇನೆ, ವೇದವ್ಯಾಸ ಕಾಮತ್ಗೆ ಸಲ್ಲಿಸ್ತೇನೆ. ಇವತ್ತು ಮಂಗಳೂರನ್ನು ಒಂದ್ಸಾರಿ ನೋಡಿ, ಬಹಳಷ್ಟು ಜನ ಮಂಗಳೂರನ್ನು ತಿರುಗಲೇ ಇಲ್ಲ. ಮಂಗಳೂರಲ್ಲಿ ಇದ್ದವರು ಒಂದ್ಸಾರಿ ತಿರುಗಿ, ರಾತ್ರಿ ತಿರುಗಿ ಬನ್ನಿ, ಮಂಗಳೂರಿಗೆ ಹೋಗಿ, ವೆಂಕಟರಮಣ ರಸ್ತೆಗೆ ಹೋಗಿ, ಬಾಕುರದ ಎಲ್ಲ ರಸ್ತೆಗಳನ್ನು ಒಂದ್ಸಾರಿ ನೋಡಿ ಬನ್ನಿ, ಕದ್ರಿ ಪಾರ್ಕಿಗೆ ಹೋಗಿ. ಇದೆಲ್ಲದಕ್ಕಿಂತ ವಿಶೇಷವಾಗಿ ನಾವು ನೋಡಬೇಕಾದ ಯಾವುದು ಹೇಳಿದ್ರೆ, ಇವತ್ತು ಜಗತ್ತಿನ ಅತಿ ದೊಡ್ಡ ಸ್ವಿಮ್ಮಿಂಗ್ ಪೂಲ್ ಮಂಗಳೂರಲ್ಲಿ ಆಗಿದೆ. ಅಂತಾರಾಷ್ಟ್ರೀಯ ಸ್ಪರ್ಧಾಳುಗಳಿಗೆ ಅವಕಾಶ ಇವತ್ತು ಮಂಗಳೂರಲ್ಲಿ ಆಗಿದೆ. ಅತಿ ದೊಡ್ಡ ಒಳ ಕ್ರೀಡಾಂಗಣ ಮಂಗಳೂರಲ್ಲಿ ನಡೀತಾ ಇದೆ, ಅತಿ ದೊಡ್ಡ ಒಳ ಕ್ರೀಡಾಂಗಣ ನಡೀತಾ ಇದೆ. ಇವತ್ತು ಸ್ಮಾರ್ಟ್ ಸಿಟಿ ಕೇವಲ ಸ್ಮಾರ್ಟ್ ಸಿಟಿಯಾಗಿ ಪರಿವರ್ತನೆ ಆಗ್ತಾ ಇಲ್ಲ, ಇವತ್ತು ದೇಶದಲ್ಲಿರ್ತಕ್ಕಂಥ ವಾಟರ್ ಫ್ರಂಟ್ ಮಂಗಳೂರಲ್ಲಿ ನಡೀತಾ ಇದೆ. ಇವತ್ತು ಕಾಮಗಾರಿ ನಡೀತಾ ಇದೆ. ನಾನು ಅಭಿನಂದನೆ ವೇದವ್ಯಾಸ ಕಾಮತ್ಗೆ ಸಲ್ಲಿಸ್ತೇನೆ. ವಾಟರ್ ಫ್ರಂಟ್ ಕಾಮಗಾರಿಗಳು ನಡೀತಾ ಇದ್ದಾವೆ. ಒಂದು ಸಾವಿರ ಕೋಟಿ ರೂಪಾಯಿಯ ಕಾಮಗಾರಿಗಳು ಈಗಾಗಲೇ ಕಾಮಗಾರಿ ಪೂರ್ತಿ ಆಗ್ತಾ ಇದೆ. ಒಂದು ಸಾವಿರ ಕೋಟಿ ರೂಪಾಯಿಗಳನ್ನು ಸ್ಮಾರ್ಟ್ ಸಿಟಿಯಲ್ಲಿ ನಾವು ಬಳಕೆ ಮಾಡ್ತಾ ಇದ್ದೇವೆ. ಬಹಳಷ್ಟು ಜನ ನಾನು ಮಂಗಳೂರು ನಗರಕ್ಕೆ ಬಂದಿರತಕ್ಕಂಥ ಅನುದಾನಗಳ ಬಗ್ಗೆ ನಿಮಗೆ ಉಲ್ಲೇಖ ಮಾಡ್ತೇನೆ. ಅಮೃತ ಯೋಜನೆ ಅಡಿಯಲ್ಲಿ ಅಮೃತ ಯೋಜನೆ ಅಡಿಯಲ್ಲಿ ನೂರ ಎಂಬತ್ಮೂರು ಕೋಟಿ ರೂಪಾಯಿ ಮಂಗಳೂರು ನಗರಕ್ಕೆ ಬಂದಿದೆ. ಜಲಸರಿ ಯೋಜನೆಯಲ್ಲಿ ಏಳ್ನೂರ ತೊಂಬತ್ತೆರಡು ಕೋಟಿ ರೂಪಾಯಿಗಳು ಬಂದಿದೆ. ಇಪ್ಪತ್ನಾಲ್ಕು ಇಂಟು ಏಳು ಮಂಗಳೂರಿಗೆ ಕುಡಿಯುವ ನೀರಿನ ಯೋಜನೆ ಬಂದಿದೆ. ಇವತ್ತು ಹದಿನಾಲ್ಕು ಮತ್ತು ಹದಿನೈದನೇ ಹಣಕಾಸಿನ ಆಯೋಗದ ಅಡಿಯಲ್ಲಿ ಇನ್ನೂರು ಕೋಟಿ ರೂಪಾಯಿಗಳು ಇವತ್ತು ಮಂಗಳೂರು ನಗರಕ್ಕೆ ಬಂದಿದೆ. ಸಿ ಆರ್ ಎಫ್ ಫಂಡಲ್ಲಿ ಹದಿನೈದು ಕೋಟಿ ಬಂದಿದೆ. ಇವತ್ತು ಪ್ರತಿ ಮನೆಗಳಿಗೆ ಇರ್ತಕ್ಕಂಥ ಗ್ಯಾಸ್ ಪ್ರತಿ ಮನೆಗಳಿಗೆ ಕೊಡ್ತಕ್ಕಂಥ ಇವತ್ತು ಆ ಗ್ಯಾಸನ್ನು ಪರಿವರ್ತನೆ ಮಾಡ್ತಾ ಇದ್ದಾರೆ. ಮನೆ ಮನೆಗಳಿಗೆ ಗ್ಯಾಸ್ ಪೈಪ್ ಲೈನ್ ಮುಖಾಂತರ ಕೊಡ್ತಕ್ಕಂಥ ಕೆಲಸವನ್ನು ಇವತ್ತು ಗೇಲ್ ಮಾಡ್ತಾ ಇದೆ. ಗೇಲ್ ಕಂಪನಿ ಮುಖಾಂತರ ಇವತ್ತು ಎಪ್ಪತ್ತೆರಡು ಸಾವಿರ ಮನೆಗಳಿಗೆ ಕನೆಕ್ಷನ್ ಅನ್ನು ಕೊಡುವಂಥ ಪ್ರಯತ್ನಗಳಾಗಿದೆ. ಮನೆ ಮನೆಗಳಿಗೆ ಪೈಪ್ ಲೈನ್ ಮುಖಾಂತರ ಗ್ಯಾಸ್ ಅನ್ನು ಕೊಡ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತಾ ಇದೆ. ಎನ್ ಜಿ ಟಿಯಲ್ಲಿ ಐವತ್ತಾರು ಕೋಟಿ ರೂಪಾಯಿಗಳ ಕಾಮಗಾರಿ ನಡೀತಾ ಇದೆ. ಇಷ್ಟು ಮಾತ್ರ ಅಲ್ಲ, ಇವತ್ತು ರಾಷ್ಟ್ರೀಯ ಹೆದ್ದಾರಿಯಲ್ಲಿರ್ತಕ್ಕಂಥ ನಂತೂರು ಫ್ಲೈಓವರ್ ಟೆಂಡರ್ ಆಗಿದೆ. ಟೆಂಡರ್ ಆಗಿ ಕಾಮಗಾರಿಗೆ ಪ್ರಾರಂಭ ಆಗಿ ಆರು ತಿಂಗಳಾಯಿತು. ಕಾನೂನು ಸಮಸ್ಯೆಯಿಂದ ನಿಲ್ಲಿಸಿದೆ. ಇವತ್ತು ಮಂಗಳೂರಲ್ಲಿ ಅತಿ ದೊಡ್ಡ ಸಮಸ್ಯೆ ಕಾನೂನು ಸಮಸ್ಯೆಗಳು. ಕೆ ಪಿ ಟಿಯ ಫ್ಲೈಓವರ್ ಟೆಂಡರ್ ಆಗಿದೆ. ಎನ್ ಜಿ ಟಿಗೆ ನ್ಯಾಯಾಲಯಕ್ಕೆ ಹೋಗಿದ್ದಾರೆ, ಮರ ಕಡಿದ ಕಾರಣಕ್ಕೋಸ್ಕರ ಕೇಸ್ ಆಗಿದೆ. ಕೂಳೂರಿನ ಸೇತುವೆ ಇವತ್ತು ಕಾಮಗಾರಿಗಳು ನಡೀತಾ ಇದ್ದಾವೆ. ಮಂಗಳೂರಿಗೆ ಅತಿ ಹೆಚ್ಚು ಅನುದಾನಗಳು ಇವತ್ತು ಬರ್ತಾ ಇದೆ. ಬಂಧುಗಳೇ, ಕಳೆದ ಐದು ಹತ್ತು ವರ್ಷಗಳಲ್ಲಿ ಮಂಗಳೂರಿಗೆ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ನರೇಂದ್ರ ಮೋದಿ ಕೊಟ್ಟಿದ್ದಾರೆ. ಇವತ್ತು ಮಂಗಳೂರು ನಗರ ನಗರಕ್ಕೆ ಹತ್ತು ಸಾವಿರ ಕೋಟಿ ರೂಪಾಯಿಗಳನ್ನು ನರೇಂದ್ರ ಮೋದಿ ಕೊಡುವಂಥ ಪ್ರಯತ್ನಗಳಾಗ್ತದೆ. ಹತ್ತಾರು ಯೋಜನೆಗಳು ಬರ್ತಾ ಇದ್ದಾವೆ. ಸ್ಮಾ ಪ್ಲಾಸ್ಟಿಕ್ ಪಾರ್ಕ್ ಬರ್ತಾ ಇದೆ, ಮೀನುಗಾರಿಕೆ ಜೆಟ್ಟಿ ಬರ್ತಾ ಇದೆ, ಕೋಸ್ಟ್ ಗಾರ್ಡ್ ಟ್ರೈನಿಂಗ್ ಸೆಂಟರ್ ಬರ್ತಾ ಇದೆ. ಅದ್ಭುತವಾಗಿರ್ತಕ್ಕಂಥ ಪರಿವರ್ತನೆಗಳಾಗ್ತಾ ಇದ್ದಾವೆ. ಒಂದು ಲಕ್ಷ ಕೋಟಿಗೆ ಬೇಕಾಗಿರ್ತಕ್ಕಂಥ ಇಡೀ ಮಂಗಳೂರು ಪರಿವರ್ತನೆ ಕಾರ್ಯಗಳಾಗ್ತಾ ಇದ್ದಾವೆ. ಮಂಗಳೂರು ರೈಲ್ವೆ ನಿಲ್ದಾಣ ಇವತ್ತು ಮುನ್ನೂರು ಕೋಟಿ ರೂಪಾಯಿಯಲ್ಲಿ ಪರಿವರ್ತನೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳಾಗ್ತಾ ಇದ್ದಾವೆ. ವಿಶ್ವದರ್ಜೆ ರೈಲ್ವೆ ನಿಲ್ದಾಣ ಆಗ್ತಾ ಇದೆ. ಎರಡು ವಂದೇ ಭಾರತ್ ಟ್ರೈನ್ಗಳು ಮಂಗಳೂರಿನ ಮಡಗಾಂವ್ ಮತ್ತು ಕಾಸ ಮಂಗಳೂರಿಂದ ತಿರುವನಂತಪುರವರೆಗಿನ ಎರಡು ವಂದೇ ಭಾರತ್ ಟ್ರೈನ್ಗಳನ್ನು ನರೇಂದ್ರ ಮೋದಿ ಸರ್ಕಾರ ಕೊಟ್ಟಿದೆ. ಇವತ್ತು ಅಭೂತಪೂರ್ವವಾಗಿರ್ತಕ್ಕಂಥ ಪರಿವರ್ತನೆ ಮಂಗಳೂರು ನಗರದಲ್ಲಿ ಆಗ್ತಾ ಇದೆ, ಮಂಗಳೂರು ನಗರದಲ್ಲಿ ಆಗ್ತಾ ಇದೆ. ಅದಕ್ಕೆ ಇವತ್ತು ಮಂಗಳೂರು ನಗರಕ್ಕೆ ಇಷ್ಟು ದೊಡ್ಡದಾಗಿರ್ತಕ್ಕಂಥ ಕೊಡುಗೆ ನರೇಂದ್ರ ಮೋದಿ ಸರ್ಕಾರ ಕೊಟ್ಟಿದೆ. ಹಾಗಾಗಿ ನಮಗೆ ಋಣ ಇರಬೇಕು. ಅದಕ್ಕೆ ಹೇಳಿದೆ, ನೀವು ನಲವತ್ತೈದು ಸಾವಿರ ಅಲ್ಲ, ಇವತ್ತು ನಿಮ್ಮ ಶಾಸಕತ್ವ ಅವಧಿಯಲ್ಲಿ ನಿಮಗೆ ಹೆಸರು ಬಂದಿದ್ರೆ ಅದು ಕರ್ನಾಟಕ ಸರ್ಕಾರದ ಹಣದಿಂದ ಅಲ್ಲ. ಈ ಬಾರಿಯ ಸರ್ಕಾರ ಬಂದ ಮೇಲೆ ನಿಮಗೆ ಒಂದೇ ಒಂದು ರೂಪಾಯಿ ಅನುದಾನ ಬಂದಿಲ್ಲ. ಇವತ್ತು ಕಾರ್ಪೊರೇಷನ್ ಅಲ್ಲಿ ನಡೆಯತಕ್ಕಂಥ ಹಣ ಹದಿನೈದನೇ ಹಣಕಾಸು ಆಯೋಗದ ಅಡಿಯಲ್ಲಿ ಇರ್ತಕ್ಕಂಥ ಹಣ. ನಿಮ್ಮ ವಾಟರ್ ಫ್ರಂಟ್ ನಡೀತಾ ಇದ್ರೆ ಅದು ಕೇಂದ್ರ ಸರ್ಕಾರದ ಹಣ. ನಿಮ್ಮ ಕದ್ರಿ ಪಾರ್ಕ್ ಅಗಲೀಕರಣ ಆಗಿದ್ರೆ ಅದು ಕೇಂದ್ರ ಸರ್ಕಾರದ ಹಣ. ಮಂಗಳೂರಿನ ರಸ್ತೆಗಳು ಕಾಂಕ್ರೀಟೀಕರಣ ಆಗಿದ್ರೆ ಅದು ಮಂಗಳೂರಿನ ಹಣ. ಇವತ್ತು ಜಲಸಿರಿ ಯೋಜನೆ ಅಡಿಯಲ್ಲಿ ಮನೆ ಮನೆಗಳಿಗೆ ಪೈಪ್ ಲೈನ್ ಆಗಿದ್ರೆ ಅದು ನರೇಂದ್ರ ಮೋದಿಯ ಹಣ. ಹಾಗಾಗಿ ಹೇಳಿದೆ, ಮಂಗಳೂರಿನ ಜನತೆಗೆ ಋಣ ಇದೆ, ಮಂಗಳೂರಿನ ಜನತೆಗೆ ಋಣ ಇದೆ. ಅದಕ್ಕೋಸ್ಕರ ಹೇಳಿದೆ, ಐವತ್ತು ಸಾವಿರ ಮತಗಳ ಅಂತರದಿಂದ ನಾವು ಗೆಲ್ಲಿಸಿಕೊಡ್ಬೇಕು. ಐವತ್ತು ಸಾವಿರ ಮತಗಳ ಅಂತರದಿಂದ ನಾವು ಯಾವ ಪರಿಕಲ್ಪನೆಗಳನ್ನು ಇಟ್ಟಿದ್ದೇವೆ? ಅಭಿವೃದ್ಧಿಯ ಮಹಾಪೂರ ನಡೀತಾ ಇದೆ. ಎರಡು ಯೋಜನೆ ನಾವು ಕಲ್ಪನೆಗಳನ್ನು ಇಟ್ಟು ಒಬ್ಬ ಕಾರ್ಯಕರ್ತರಾದೆವು. ಒಂದು, ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರದ ನಿರ್ಮಾಣದ ಕಾರ್ಯಗಳನ್ನು ಕನಸೊತ್ತೇವು ನಾವು. ಇವತ್ತು ನಮ್ಮ ಕಾಲಘಟ್ಟದಲ್ಲಿ ಅಯೋಧ್ಯೆಯ ಪ್ರಭು ಶ್ರೀರಾಮಚಂದ್ರನ ಮಂದಿರದ ನಿರ್ಮಾಣ ಆಗಿದೆ, ಬಾಲರಾಮ ಪ್ರತಿಷ್ಠಾಪನೆ ಆಗಿದೆ. ನಮ್ಮ ಕನಸುಗಳನ್ನು ಸಾಕಾರ ಮಾಡಿರ್ತಕ್ಕಂಥ ನರೇಂದ್ರ ಮೋದಿಗೆ ಜೈ ಜೈಕಾರವನ್ನು ಹಾಕಬೇಕಾಗಿರ್ತಕ್ಕಂಥ ಕಾಲಘಟ್ಟ ಇದಾಗಿದೆ. ಯಾವ ಕಾಶ್ಮೀರ ನಮ್ಮ ಹೋರಾಟಗಳು ಸಿ ಜಿ ಕಾಮತ್ರ ಕಾಲದಿಂದ ಹೋರಾಟಗಳಿತ್ತು. ಕಾಶ್ಮೀರದಲ್ಲಿ ಒಂದೇ ಪ್ರಧಾನಿ ಇರಬೇಕು, ಒಂದೇ ಧ್ವಜ ಇರಬೇಕು, ಒಂದೇ ಸಂವಿಧಾನ ಇರಬೇಕು. ಇವತ್ತು ಮುನ್ನೂರ ಎಪ್ಪತ್ತನೇ ವಿಧಿ ರದ್ದತಿ ಮಾಡೋದ್ರ ಮುಖಾಂತರ ಕಾಶ್ಮೀರಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ಪ್ರಧಾನಿ ಅದು ನರೇಂದ್ರ ಮೋದಿ. ಹಾಗಾಗಿ ನಮ್ಮ ಕಲ್ಪನೆಗಳನ್ನು ಈಡೇರಿಸಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಾವಿದ್ದೇವೆ. ಹಾಗಾಗಿ ಹೇಳಿದೆ, ಇಂತಹ ಸುಂದರವಾಗಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಮ್ಮ ಸಂಕಲ್ಪಗಳು ಒಂದೇ ಇರಲಿ. ಮತ್ತೆ ನರೇಂದ್ರ ಮೋದಿ ಪ್ರಧಾನಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದವರು, ಯುವ ಮೋರ್ಚಾದಲ್ಲಿ ಕೆಲಸ ಮಾಡಿದವರು, ಇವತ್ತು ರಾಜ್ಯದ ಕಾರ್ಯದರ್ಶಿಯಾಗಿ ಮತ್ತೆ ನಮ್ಮೆಲ್ಲ ಹಿರಿಯರ ಅಭ್ಯರ್ಥಿಯಾಗಿ ಲೋಕಸಭೆಯ ಕಣಕ್ಕೆ ಇಳಿದಿದ್ದಾರೆ. ನಮ್ಮೆಲ್ಲರ ಪರಿಶ್ರಮಗಳನ್ನು ಹಾಕಿ ಮತ್ತೆ ಈ ಬಾರಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ತಂದುಕೊಡಬೇಕು ಅನ್ನತಕ್ಕಂಥ ವಿನಂತಿಯನ್ನು ಮಾಡಿ ಅದನ್ನು ಪ್ರಧಾನಮಂತ್ರಿ ಉಲ್ಲೇಖ ಮಾಡಿದರು. ಭಾರತೀಯ ಜನತಾ ಪಾರ್ಟಿಯ ಗೆಲುವು ಯಾವಾಗ? ಭಾರತೀಯ ಜನತಾ ಪಾರ್ಟಿಯ ಗೆಲುವು ಬೂತ್ ಗೆದ್ದಾಗ. ಬೂತ್ ಗೆದ್ದಾಗ ದೇಶವನ್ನು ಗೆದ್ದ ಹಾಗೆ ಆಗತ್ತೆ. ಹಾಗಾಗಿ ನಾನೇನು ಯೋಚನೆ ನಿಮ್ಮಲ್ಲೆಲ್ಲ ವಿನಂತಿ ಮಾಡ್ತೇನೆ, ನಾವು ಬಂದಿರತಕ್ಕಂಥವ್ರು ಜವಾಬ್ದಾರಿ ಇದ್ದವರು. ಮುಂದಿನ ನಮ್ಮ ಗುರಿ ಬೂತ್ ಬೂತ್ ಬೂತ್. ನಾವು ಸಂಕಲ್ಪವನ್ನು ಮಾಡಬೇಕು, ನನ್ನ ಬೂತಿನಲ್ಲಿ ಅತಿ ಹೆಚ್ಚು ಮತವನ್ನು ತಂದು ಕೊಡ್ತೇನೆ. ನಮ್ಮ ಸಂಕಲ್ಪಗಳಿರಬೇಕು, ನನ್ನ ಬೂತಿನಲ್ಲಿ ಅತಿ ಹೆಚ್ಚು ಮತವನ್ನು ತಂದುಕೊಡುವಂಥದ್ದು. ನನ್ನ ಪ್ರತಿಜ್ಞೆ ಇರಬೇಕು, ನನ್ನ ಬೂತಿನಲ್ಲಿ ಅತಿ ಹೆಚ್ಚು ಮತ ತಂದುಕೊಡುವಂಥದ್ದು. ನನ್ನ ಯೋಚನೆ ಇರಬೇಕು, ನನ್ನ ಬೂತಿನಲ್ಲಿ ಅತಿ ಹೆಚ್ಚು ಮತವನ್ನು ತಂದುಕೊಡುವಂಥದ್ದು. ನನ್ನ ಹಿಂದಿನ ಎಲ್ಲ ಮತಗಟ್ಟೆಯ ಬೂತಿನ ಲೆಕ್ಕಾಚಾರವನ್ನು ಮುಗಿಸಿ ಈ ಬಾರಿ ಇತಿಹಾಸದ ನಿರ್ಮಾಣ ಮಾಡ್ತೇನೆ ಅನ್ನತಕ್ಕಂಥ ಸಂಕಲ್ಪದ ಅಡಿಯಲ್ಲಿ ನೀವೆಲ್ಲ ಕಾರ್ಯ ಕಾರ್ಯ ಮಾಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾಡ್ತೇನೆ. ಹಾಗಾಗಿ ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ತೇನೆ, ನೀವು ಕೊಟ್ಟಿರುವಂಥ ಆಶೀರ್ವಾದದಲ್ಲಿ ಹದಿನೈದು ವರ್ಷಗಳ ಕಾಲ ಲೋಕಸಭಾ ಸದಸ್ಯರಾಗಿ ನನ್ನ ಇತಿಮಿತಿ ಮತ್ತು ನನ್ನ ವ್ಯಾಪ್ತಿಯೊಳಗೆ ಕೆಲಸ ಮಾಡಿದ್ದೇನೆ. ನಾನೊಬ್ಬ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಕಾರ್ಯದಿಂದ ಬಂದವ. ಹಾಗಾಗಿ ಶಿಸ್ತು ಮತ್ತು ಅನುಶಾಸನದ ಅಡಿಯಲ್ಲಿ ಒಬ್ಬ ಲೋಕಸಭಾ ಸದಸ್ಯನಾಗಿ ನನ್ನ ಜವಾಬ್ದಾರಿಯನ್ನು ನಿರ್ವಹಣೆ ಮಾಡಬೇಕಿತ್ತು. ಹಾಗಾಗಿ ಹತ್ತಾರು ನಿಮ್ಮ ಯೋಚನೆಗೆ ಸರಿಯಾಗಿ ನನ್ನ ಕಾರ್ಯ ಆಗಿರಲಿಕ್ಕಿಲ್ಲ. ಯಾಕೆ? ನನ್ನ ಹಿಂದೆ ಒಂದು ಸ ವಿಚಾರಧಾರೆ ಇದೆ. ನಿಮ್ಮ ಯೋಚನೆಗೆ ಸರಿಯಾಗಿ ನಾನು ಕೆಲಸ ಆಗಿರಲಿಕ್ಕಿಲ್ಲ. ಯಾಕೆ? ನನಗೊಂದು ಶಿಸ್ತು ಮತ್ತು ಅನುಶಾಸನ ಇದೆ. ಆ ಶಿಸ್ತು ಮತ್ತು ಅನುಶಾಸನದ ಅಡಿಯಲ್ಲಿ ಹದಿನೈದು ವರ್ಷಗಳ ಕಾಲ ನಿಮ್ಮೆಲ್ಲ ಕಾರ್ಯವನ್ನು ಮಾಡಿದ್ದೇನೆ, ಈ ಜಿಲ್ಲೆಯ ಕಾರ್ಯವನ್ನು ಮಾಡಿದ್ದೇನೆ ಅನ್ನತಕ್ಕಂಥ ತೃಪ್ತಿ ಇದೆ. ಅದಕ್ಕೋಸ್ಕರ ನಾನು ಇದರಲ್ಲಿ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ನೀವು ಕೊಟ್ಟಿರುವ ಆಶೀರ್ವಾದ, ನೀವು ಮಾಡಿರುವ ಕಾರ್ಯ, ನಿಮ್ಮೆಲ್ಲ ಕೃಪೆಯಿಂದ ನಾನು ಹದಿನೈದು ವರ್ಷಗಳ ಕಾಲ ಮಾಡಿದ್ದೇನೆ ಅಂತ ಹೇಳುವಂಥ ವಿನಂತಿ. ಹತ್ತಾರು ಸಾರಿ ಒಬ್ಬ ವ್ಯಕ್ತಿ ಸಹಜವಾಗಿರ್ತಕ್ಕಂಥ ವ್ಯಕ್ತಿತ್ವದಲ್ಲಿ ತಪ್ಪುಗಳಾಗಿರ್ಬೋದು. ನಾನೊಬ್ಬ ಲೋಕಸಭಾ ಸದಸ್ಯನಾಗಿ, ಈ ರಾಜ್ಯದ ಅಧ್ಯಕ್ಷನಾಗಿ ಹಿರಿಯರು ಕೊಟ್ಟಿರುವಂಥ ಜವಾಬ್ದಾರಿಯಲ್ಲಿ ನಡೆದಿದ್ದೇನೆ. ನಾನು ಪ್ರಾರಂಭದಲ್ಲಿ ಲೋಕಸಭಾ ಸದಸ್ಯನು ನಾನು ಕೇಳಿ ಬಂದಿಲ್ಲ, ನನ್ನನ್ನು ಹಿರಿಯರು ಆಯ್ಕೆ ಮಾಡಿ ಕಳಿಸಿದರು. ಎರಡನೇ ಬಾರಿಯೂ ನಾನು ಕೇಳಿಲ್ಲ, ಹಿರಿಯರು ಆಯ್ಕೆ ಮಾಡಿ ಕಳಿಸಿದರು. ಮೂರನೇ ಬಾರಿಯೂ ನಾನು ಕೇಳಿಲ್ಲ, ಹಿರಿಯರೇ ಆಯ್ಕೆ ಮಾಡಿ ಕಳಿಸಿದರು. ನಾಲ್ಕನೇ ಬಾರಿಯೂ ಕೇಳಿಲ್ಲ, ಹಿರಿಯರು ಹೇಳಿದರು ನಿನಗೆ ಸಾಕು, ಬ್ರಿಜೇಶ್ ಚೌಟನಿಗೆ ಬೇಕು ಅಂತ. ಹಾಗಾಗಿ ಬಹಳ ಸಂತೋಷಪೂರ್ವಕವಾಗಿ ನಾನು ಒಪ್ಪಿ ಅವರನ್ನು ಇವತ್ತು ಚುನಾವಣೆಯ ಕಣದಲ್ಲಿದ್ದಾರೆ.
ರಾಜ್ಯಾಧ್ಯಕ್ಷನ ಸ್ಥಾನವೂ ಹಾಗೆ, ಯಾವುದೋ ಪೈಪೋಟಿಯನ್ನು ಮಾಡಿ ನಾನು ರಾಜ್ಯಾಧ್ಯಕ್ಷ ಆಗಿಲ್ಲ. ಪಾರ್ಟಿಯೆಲ್ಲ ಹಿರಿಯರು ಕೂತರು, ಯೋಚನೆ ಮಾಡಿದರು, ನಾನು ರಾಜ್ಯಾಧ್ಯಕ್ಷನಾಗುವಂತ ಹೇಳಿದರು. ಅವರು ಕೊಟ್ಟಿರುವ ಜವಾಬ್ದಾರಿಯನ್ನು ನಾಲ್ಕೂವರೆ ವರ್ಷಗಳ ಕಾಲ ಕಾರ್ಯವನ್ನು ಮಾಡಿದ್ದೇನೆ. ಹಾಗಾಗಿ ಆ ಸಮಯದಲ್ಲಿ ಏನಾದರೂ ತಪ್ಪುಗಳಾಗಿದ್ರೆ ನಾನು ಕ್ಷಮೆಯನ್ನು ಯಾಚಿಸ್ತೇನೆ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಅಂತ ಹೇಳ್ತಾ ಮತ್ತೊಮ್ಮೆ ಹೇಳ್ತೇನೆ, ಹತ್ತಾರು ತಪ್ಪುಗಳಾದಾಗ ಬ್ರಿಜೇಶ್ ಚೌಟ್ರಿದ್ದಾರೆ, ವೇದವ್ಯಾಸ್ ಕಾಮತ್ ಇದ್ದಾರೆ, ಜನಪ್ರತಿನಿಧಿಗಳಾಗ್ತಾರೆ. ಜನಪ್ರತಿನಿಧಿಗಳಾದಾಗ ಬಹಳಷ್ಟು ಒತ್ತಡಗಳಿರ್ತದೆ. ಆ ಒತ್ತಡಗಳನ್ನು ನಾವು ತಪ್ಪು ತಿಳ್ಕೋಬಾರ್ದು. ಕಾರ್ಯಕರ್ತರು ನಾವು ಕಾರ್ಯಕರ್ತರು, ನಮ್ಮ ನಾಯಕರುಗಳನ್ನು ಎಲ್ಲೂ ಮಾರ್ಗದಲ್ಲಿ ಬಿಟ್ಟು ಕೊಡಬಾರ್ದು, ಬಿಟ್ಟು ಕೊಡಬಾರ್ದು. ಅದಕ್ಕೆ ಹೇಳ್ತಾನೆ, ಯಾವುದೇ ತಪ್ಪುಗಳಾದರೆ ಅವರ ಮನೆಯಲ್ಲಿ ಹೋಗಿ ಹೇಳಿ, ಅವರ ಮಾರ್ಗದಲ್ಲಿ ಏನು ಹೇಳಬೇಡಿ. ಇವತ್ತು ನಮಗೆ ಒಂದೇ ವಿಚಾರ ಇರಬೇಕು, ನಮ್ಮ ಅಭ್ಯರ್ಥಿ ಒಬ್ಬ ಸಮರ್ಥ ಅಭ್ಯರ್ಥಿ, ಸಮರ್ಥವಾಗಿ ಎಲ್ಲವನ್ನು ಎದುರಿಸ್ತಕ್ಕಂಥ ಶಕ್ತಿ ಇರತಕ್ಕಂಥವ, ಈ ಕ್ಷೇತ್ರದ ಅಭಿವೃದ್ಧಿಯನ್ನು ಮಾಡ್ತಕ್ಕಂಥ ಶಕ್ತಿ ಇರತಕ್ಕಂಥವರು. ಹಾಗಾಗಿ ಅವರ ಜೊತೆ ಸೇರಿ ಎಲ್ಲರೂ ಒಂದಾಗಿ ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ ಮತ್ತೆ ಈ ಬಾರಿಯ ಚುನಾವಣೆಯಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಗೆಲುವನ್ನು ತಂದುಕೊಡಬೇಕು ಅಂತ ಹೇಳುವಂಥ ವಿನಂತಿಯನ್ನು ಮಾಡ್ತಾ ನೀವೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ಭಾರತೀಯ ಜನತಾ ಪಾರ್ಟಿ ಕಿ, ನರೇಂದ್ರ ಮೋದಿ ಕಿ, ನರೇಂದ್ರ ಮೋದಿ ಕಿ, ನರೇಂದ್ರ ಮೋದಿ ಕಿ, ಜಗತ್ ಪ್ರಕಾಶ್ ನಡ್ಡಾ ಕಿ, ಜಗತ್ ಪ್ರಕಾಶ್ ನಡ್ಡಾ ಕಿ, ಜಗತ್ ಪ್ರಕಾಶ್ ನಡ್ಡಾ ಕಿ, ಯಡಿಯೂರಪ್ಪ ಜಿ ಕಿ, ಯಡಿಯೂರಪ್ಪ ಜಿ ಕಿ, ಯಡಿಯೂರಪ್ಪ ಜಿ ಕಿ, ವಿಜಯೇಂದ್ರ ಕಿ, ವಿಜಯೇಂದ್ರ ಕಿ, ವಿಜಯೇಂದ್ರ ಕಿ, ಬ್ರಿಜೇಶ್ ಚೌಟಾ ಕಿ, ಬ್ರಿಜೇಶ್ ಚೌಟಾ ಕಿ, ಬ್ರಿಜೇಶ್ ಚೌಟಾ ಕಿ, ವೇದವ್ಯಾಸ್ ಕಾಮತ್ ಕಿ.